ತಾಲೂಕಾ ಪಂಚಾಯತಿ ಬರ್ಲಿ, ಜಿಲ್ಲಾ ಪಂಚಾಯತಿ ಬರ್ಲಿ, ತಾಲೂಕಾ ಪಂಚಾಯತಿ ಬರ್ಲಿ, ಜಿಲ್ಲಾ ಪಂಚಾಯತಿ ಬರ್ಲಿ, ಮುಂದೆ ಬರ್ತಕ್ಕಂತ ಎಲ್ಲ ಎಲೆಕ್ಷನ್ಗಳನ್ನ ಬಹಿಷ್ಕಾರ ಮಾಡನ್ನ ಬಹಿಷ್ಕಾರ ಮಾಡಿ ಕ್ಯಾಸ.
ನೀವು ಏನು ಈಗಾಗಲೇ ತಹಸೀಲ್ದಾರ್ ಆಫೀಸ್ಗೆ ಏನು ಮನವಿ ಕೊಟ್ಟಿರಲ್ಲ, ಈ ಮನವಿಯನ್ನ ಅವ್ರು ಪರಿಗಣಿಸಿ ಯಾವುದೇ ರೀತಿ ವಾರ್ಡಿನ ಬಗ್ಗೆ ಅವರ ಕ್ರಮ ಕೈಗೊಳ್ಳೋಣ ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ, ಇದ್ರ ಬಗ್ಗೆ ಆ, ಒಂದೆರಡು ಮಾತಾಡಿ.
ಈಗ ತಾವು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದಿರಿ ಮತ್ತು ಒಂದು ಈ Dalitavani ಅಂತಕ್ಕಂತ ನಿಮ್ಮ ವಾಹಿನಿ ಜನಪರವಾಗಿ ಕೆಲಸವನ್ನು ಮಾಡ್ತದೆ. ಇದೇ ರೀತಿಯಾಗಿ ಜನಪರವಾಗಿ ಕೆಲಸ ಮಾಡಿಸ್ ಮಾಡ್ಲಿ ಅಂತ ಹೇಳಿ ಕೆಲಸ ತಮಗೆ ಹಾರೈಸುತ್ತಾ ನಮ್ಮ ನಿಚ್ಚಣಿಕೆಯ ಗ್ರಾಮ ಪಂಚಾಯತಿ ಬಗ್ಗೆ ಎರಡು ಮಾತುಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ತಾವು ಕೇಳಿದ್ರಿ ನಮ್ಮನ್ನ, ಈ ಒಂದು ಸಮಸ್ಯೆಗೆ ಅವರು ಪರಿಹಾರ ಹುಡುಕಿದ್ರೆ ಏನ್ ಮಾಡ್ತಾರೆ ಅಂತ ಹೇಳಿ. ಈ ಒಂದು ಸಮಸ್ಯೆಗೆ ಅವರು ಪ್ರ- ಪ್ರಾಮಾಣಿಕವಾದಂತ ಇದೊಂದು ಸಮಸ್ಯೆ ಐತಿ ಇದು. ಇದಕ್ಕೆ ಅವರು ಸರಿಯಾಗಿ ಸ್ಪಂದನ ಮಾಡ್ಲಿಲ್ಲ ಅಂತಂದ್ರ ನಾವೆಲ್ಲರೂ ನಿಚ್ಚಣಿಕೆಯ ಗ್ರಾಮಸ್ಥರು ಪಂಚಾಯತಿ ಅಂತ ಕೂಡ್ಕ್ಯಾಸ ಮುಂದೆ ಬರ್ತಕ್ಕಂತ ಎಲ್ಲ ಎಲೆಕ್ಷನ್ಗಳನ್ನ ಬಹಿಷ್ಕಾರ ಮಾಡಿ ಕ್ಯಾಸ ಈ ಒಂದು ನಮ್ಮ ಹೋರಾಟಗಳು ಯಶಸ್ವಿ ಆಗುವವರೆಗೆ ನಾವು ಈ ಹೋರಾಟವನ್ನ ಮುಂದುವರಿಬೇಕಂತ ಹೇಳಿ ಕ್ಯಾಸ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತಾ ಇದ್ದೇನೆ.
ಈ ಎಲೆಕ್ಷನ್ ಬಹಿಷ್ಕಾರ ಗ್ರಾಮ ಪಂಚಾಯತ್ ಗತ ಸೀಮಿತವಾಗಿ ಎಲೆಕ್ಷನ್ ಬಹಿಷ್ಕಾರ ಬಹಿಷ್ಕಾರ ಆಗ್ತಾರೋ ಅಥವಾ ಮುಂದ್ ಬರ್ತಕ್ಕಂಥ ಟಿ ಪಿ ಜಡ್ ಪಿ ಅವ್ರನ್ನೆಲ್ಲ ಬಹಿಷ್ಕಾರ ಆಗ್ತಾರೋ?
ಇದು ಎಲ್ಲಾ ಎಲೆಕ್ಷನ್ ಸಂಬಂಧಪಡ್ತದ್ರಿ ಇದು. ಈ ಈಗ ಬರ್ತಕ್ಕಂತ ಯಾವುದೇ ಎಲೆಕ್ಷನ್ ಮುಂದ್ ಬರ್ತೈತ್ರಿ, ಯಾವುದೇ ಎಲೆಕ್ಷನ್ ಬರ್ಲಿ, ಅದು ತಾಲೂಕಾ ಪಂಚಾಯತಿ ಬರ್ಲಿ, ಜಿಲ್ಲಾ ಪಂಚಾಯತಿ ಬರ್ಲಿ, ಈ ಒಂದು ವಾರ್ಡಿನ ಸಮಸ್ಯೆ ಬಗೆಹರಿಯುವವರೆಗೆ ನಾವೆಲ್ಲರೂ ನಿಚ್ಚಣಿಕೆ ಗ್ರಾಮಸ್ಥರು ಕೂಡಿ ಕ್ಯಾಸ ಎಲ್ಲಾ ಎಲೆಕ್ಷನ್ಗಳನ್ನ ಬಹಿಷ್ಕಾರ ಮಾಡ್ಬೇಕಂತ ಹೇಳಿ ಕ್ಯಾಸ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತಾ ಇದ್ದೇನೆ.
ವಿಶೇಷ ಪ್ರಸ್ತಾವನೆ ಮಾಡಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು. ನಾವು Dalitavaniಯ ಮುಖಾಂತರ ಆದಷ್ಟು ಬೇಗ ಆ, ಪಂಚಾಯತಿಯ ಆ, ವಾರ್ಡ್ ನಂಬರ್ ಎರಡು ಸಮಸ್ಯೆ ಇತ್ತ ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನ ನಾವು ಆ, Dalitavani ಮುಖಾಂತರ ಮಾಡ್ತೀವಿ ಅಂತೇಳಿ ನಿಮ್ಗೆ ನಾವು Dalitavani ಪರವಾಗಿ ಭರವಸೆಯನ್ನು ಕೊಡ್ತೇವೆ.
ಇದೇ.